ಗಂಜಿಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಹಳ್ಳಿ ಹೋಬಳಿಯ ಗಂಜಿಗುಂಟೆ ಗ್ರಾಮದಲ್ಲಿ ಗಂಜಿಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿಯಮಿತ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಮೂರ್ತಿಯವರು, ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆಯಲ್ಲಿ ವಿಶೇಷ ಅಧಿಕಾರಿಗಳಾಗಿರ್ತಕ್ಕಂಥ ಶಮ್ಸ್ ತಬರೇಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿ ಈ ಒಂದು ಸಂಘದ ವಿಚಾರಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಲಾಯಿತು. ಹಾಗೂ ಸಭೆಯಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಾಚಾರ ಹಾಗೂ ಸಭೆಯಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಾಚಾರಗಳ ಬಗ್ಗೆ, ಲಾಭ ನಷ್ಟಗಳ ಬಗ್ಗೆ ಸವಿಸ್ತಾರವಾಗಿ ಈ ಒಂದು ಸಂಘದ ಕಾರ್ಯನಿರ್ವಹಣಾಧಿಕಾರಿಗಳು ವರದಿಯನ್ನು ಮಂಡಿಸಿದರು. ವರದಿಯ ಮೇಲೆ ಚರ್ಚೆ ನಡೆಯಿತು. ಚರ್ಚೆಯಲ್ಲಿ ಸಂಘಕ್ಕೆ ಬಂದಿರುವಂತಹ ಲಾಭ ನಷ್ಟಗಳ ಬಗ್ಗೆ ಎಲ್ಲ ಸದಸ್ಯರು ಮುಕ್ತವಾಗಿ ಚರ್ಚೆ ಮಾಡಿ ಈ ಸಂಘವನ್ನ ಉತ್ತಮ ರೀತಿಯಲ್ಲಿ ನಡೆಸೋದಕ್ಕೆ ಎಲ್ಲರೂ ಕೂಡ ಸದಸ್ಯರು ಸಹಕಾರ ನೀಡ್ತೇವೆ ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಅಂತ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಮುಗಿದ ನಂತರ ಗ್ರಾಮದ ಮುಖಂಡರು ವಸಂತ್ ಕುಮಾರ್ ಅವರು ಡೈರಿಯಲ್ಲಿ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಅವ್ಯವಹಾರ ನಡೀತಿದೆ ಅಂತ ತಿಳಿಸಿದ್ರು. ಇದು ಸಾಮಾನ್ಯ ಸಭೆಯಲ್ಲ, ಇದು ಎಲೆಕ್ಷನ್ ಪ್ರಯುಕ್ತ ಮಾಡ್ತಿರೋದು.
ಜಿ ಬಿ ಎಂ ಮಾಡೋ ಉದ್ದೇಶ ಏನು? ನಮ್ಮ ಖರ್ಚು ವೆಚ್ಚಗಳ ಬಗ್ಗೆ, ಇಲ್ಲಿ ಕಷ್ಟ ಸುಖ, ರೈತರ ಬಗ್ಗೆ ಮಾಡೋ ಉದ್ದೇಶನೇ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಅಂತ ಮಾಡ್ತೀವಿ.
ಹೌದು ಹೌದು, ಅದೆಲ್ಲ ನಾನು ಇದೆಲ್ಲ ಮಾಡಿ ಮ- ಹಾಕಿದ್ದೀನಿ. ನಾನು ಆರು ತಿಂಗಳದ್ದು ಮತ್ತೆ ಇದ್ರದ್ದು ವರ್ಷದ್ದು ನಾನು ಮಾಡಿ ನನ್ನ ನನ್ನ ಪೀರಿಯಡ್ ಏನಿತ್ತು ನಾನು ಮಾಡಿದ್ದೀನಿ. ಇವಾಗ ಎಲೆಕ್ಷನ್ ಬಂದ್ಮೇಲೆ ಬೋರ್ಡ್ ಬರುತ್ತೆ, ಬೋರ್ಡ್ ಬೋರ್ಡ್ ಬಂದ್ಮೇಲೆ ನೀವು ಅದೆಲ್ಲ ಕೊಡ್ಬೇಕು, ಅದೆಲ್ಲ ನೀವು ಕ- ಇದು ಇದು ಮಾಡ್ಕೊಳ್ಬೇಕು. ಯಾಕೆ ಜಿ ಬಿ ಎಂ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ನೀವು.
ಆಯ್ತು, ಈಗ ನಿಮ್ಮ ನಿಮ್ಮ ಕೈಗೆ ಬಂದು ಎಷ್ಟು ಎಷ್ಟು ತಿಂಗಳಾಯ್ತು ಸರ್?
ಆರು ತಿಂಗಳಾಯ್ತು.
ಆರು ತಿಂಗಳಿಂದ ಏನೇನು ನಡೆದಿದೆ? ಈಗ ಬಿ ಎಮ್ ಸಿಯಿಂದ ಎಷ್ಟು ಇನ್ಕಮ್ ಬರುತ್ತೆ, ಆ ಬಿ ಎಮ್ ಸಿಯಿಂದ ಎಷ್ಟು ಆದಾಯ ಬಂದಿದೆ? ಸ
ನಾನು ಬಂದಾಗಿಂದ ನೋಡಿ, ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ B M C B M ಸಿದು ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇದೆ ಇನ್ನ ಅಲ್ಲೇ.
ಹಾಂ,
ಎಪ್ಪತ್ತು ಸಾವಿರ ರೂಪಾಯಿ ಬಿ ಎಂ ಸಿಯಿಂದ ಬಿಲ್ ಬಿಲ್ ಬಾಕಿ ಇದೆ ಅಲ್ಲಿಂದಾನೆ.
ಈಗ ಫಾರ್ ಶೀಟ್ ಬಂದಿದೆಯಾ ನಿಮ್ಮ ಹತ್ರ? ಬ್ಯಾಂಕ್ ಫಾರ್ ಶೀಟ್ ಬಂದಿದೆಯಾ?
ಬ್ಯಾಂಕ್ ಫಾರ್ಶೀಟ್ ಇಲ್ಲ, ಆಡಿಟ್ ರಿಪೋರ್ಟ್ ಇದೆ.
ಬ್ಯಾಲೆನ್ಸಿಂಗ್ ಕ್ಲೋಸು ಮತ್ತು ಕ್ಲೋಸಿಂಗ್ ಅಮೌಂಟ್ ಎರಡೂ.
ಅದು ಅದೆಲ್ಲ ಬಂದಿದೆ.
ಅಲ್ಲ, ನಾನು ಕೇಳ್ತಾ ಇರೋದು ಆಡಿಟ್, ನಾನು ಆಡಿಟ್ ಅಲ್ಲ. ಸಭೆಯಲ್ಲಿ ಬಂದು ಕೇಳಬೇಕು ಹಕ್ಕು ನನಗಿರುತ್ತೆ, ಅದು ನಾನು ಮಂಡಿಸ್ಬೇಕು.
ಅದು ನಾನು ಆಡಿಟ್ ರಿಪೋರ್ಟ್ನಲ್ಲಿ ನೋಡ್ಕೊಂಡು ನಾನು ನಿಮ್ಗೆ ಆಡಿಟ್ ಇವ್ರು ಏನು ನಾವು ಸಬ್ ಆಡಿಟ್ ಮಾಡಿದ್ದೀವಿ ಅದು ತಗೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಡಿಟ್ ರಿಪೋರ್ಟ್
ಈ ಸಬ್ ಇದು ಎಲೆಕ್ಷನ್ ಪ್ರಯುಕ್ತ ಮಾಡ್ತಿರುವ ಸಭೆಯಾಗಿದೆ. ಮೊದಲಿನ ಅಧ್ಯಕ್ಷರನ್ನ ಯಾವುದೇ ಕಾರಣವಿಲ್ಲದೆ ವಿನಾಕಾರಣ ರಾಜೀನಾಮೆ ಕೊಡಿಸಿದ್ರು. ನಂತರ ಈಗಿರುವಂತಹ ಅಧ್ಯಕ್ಷರು ಯಾವುದೇ ಚುನಾವಣೆ ಮಾಡದೆ ಏಕಾಏಕಿಯಾಗಿ ಅಧ್ಯಕ್ಷ ಪಟ್ಟವನ್ನು ಕಟ್ಟಿದ್ದಾರೆ. ಮತ್ತು ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಸೇರಿರುವ ಅಂಗಡಿಗಳ ಬಾಡಿಗೆ ಅರ್ಧ ಮಾತ್ರ ಡೇರಿಗೆ ಹೋಗ್ತಿದೆ, ಇನ್ನರ್ಧ ಬೇರೆಯವರಿಗೆ ಹೋಗ್ತಿದೆ. ಇಂತಹ ಅನೇಕ ಹಗರಣಗಳು ಇದ್ದಾವೆ. ಇಂತಹ ಹಗ ಅನೇಕ ಹಗರಣಗಳಿದ್ದಾವೆ. ಇಂತಹ ಹಗರಣಗಳ ಬಗ್ಗೆ ಸಾಕ್ಷಿಗಳ ಸಮೇತ ನನ್ನ ಬಳಿ ಇದ್ದಾವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಇವೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಷ್ಟು ಮ್ಯಾಕ್ಸ್ ಮಿನಿಮಮ್?
ಅಲ್ಲ, ಬೇ ಟರ್ನ್ ಓವರ್ ಸರ್.
ಇಲ್ಲ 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 ಇಲ್ಲ.
ಎಲ್ಲ ಅದೇನೇ ಹೇಳಿದೆ ಆವಾಗಲೇ, ಫಾರ್ ಶೀಟ್ ತಗೊಂಡಿದ್ರೆ ಈಸಿಯಾಗಿರ್ತಾ ಇತ್ತು ಹೇಳಕ್ಕೆ ನಿಮ್ಗೆ.
ಒಂದು ಆವ್ರೇಜು ಒಂದು ಲಕ್ಷ ಇಪ್ಪತ್ತು ಸಾವಿರ.
ಬಿ ಎಮ್ ಸಿ ಟೋಟಲ್ಲ?
B M C separate ಬರ್ತದೆ. B M C.
B M C Separate ಖರೀದಿ.
ಈಗ ಬಿ ಎಮ್ ಸಿ ಸಪ್ರೇಟ್ ಖಾತೆ, ನಮ್ಮ ಡೈರಿದೇ ಸಪ್ರೇಟ್ ಖಾತೆನಾ?
ಹೌದೌದು.
ಹಾಂ, ಅಂದರೆ ಖಾತೆ ಒಂದೇ ಬರೋದು, ಡಿ ಡಿ ಬೇರೆ ಬರ್ತದೆ.
ಹಲೋ ಮೇಡಮ್, ಹೇಳಿ ಮೇಡಮ್.
ಅದರಲ್ಲಿ ಬಿ ಎಮ್ ಸಿನಲ್ಲಿ ಎಲ್ಲ ಉಳ್ಕೊಂಡು ನಮಗೊಂದು ನಮ್ಮ ಸೊಸೈಟಿಗೆ ಒಂದು ಐದರಿಂದ ಆರು ಸಾವಿರ ಉಳೀತದೆ.
ಯಾರು ಯಾರ ಹತ್ರ ಮೇಡಮ್?
ಎಪ್ಪತ್ತು ಸಾವಿರ ಬರ್ತದೆ ಬಿಲ್. ಇವಾಗ ಬಾಕಿ ಇರೋದು ಎಪ್ಪತ್ತು ಸಾವಿರ ಅಲ್ಲ, ಅದರಲ್ಲಿ ಮೂವತ್ತೈದು ಸಾವಿರ ಆ ಕಡೆಯಿಂದ ಟ್ಯಾಲಿ ಮಾಡ್ಕೊತಾರೆ ವೆಹಿಕಲ್ದು.
ಬರ್ತೀನಿ ಇವಾಗ ರೆಡಿ ಮಾಡಿ. ಹಾಂ, ಯಾವ
ಬಾಕಿದು ಇನ್ನು ಕರೆಂಟ್ ಬಿಲ್ಲು ಹದಿನೈದು ಸಾವಿರಕ್ಕೆ ತೊಗೊಂಡು ಎಲ್ಲ ಒಂದು ಹತ್ತರಿಂದ ಅಷ್ಟು ಉಳೀತದೆ ವರ್ಷ ಒಂದು ತಿಂಗಳಿಗೆ B M C.
ಹಾಂ, ಬರ್ತೀನಿ ಬಿಡಿ. ಒಂದು ಬಿಟ್ಟೆ ಮಾಡ್ತೀನಿ, ಫಿನಿಶ್.
ಇವತ್ತು ಗಂಜಿಗುಂಟೆ ಹಾಲು ಉತ್ಪಾದಕ
ಈ ಒಂದು ಸಂದರ್ಭದಲ್ಲಿ ಸಹಕಾರ ಇಲಾಖೆಯ ವಿಶೇಷ ಅಧಿಕಾರಿ ಶಮ್ಸ್ ತಬ್ರೇಜ್, ಮುಖ್ಯ ಕಾರ್ಯನಿರ್ವಾಹಕ ಎಂ ಇರ್ಷಾದ್, ಹಾಲು ಪರೀಕ್ಷಕ ಎಂ ನೌಷದ್, ಸಹಾಯಕ ಅಮೀರ್ ಜಾನ್, ಮುಖಂಡರಾದ ಗಂಜಿಗುಂಟೆ ವಸಂತಕುಮಾರ್, ಗ್ರಾಮದ ಮುಖಂಡರು ಇನ್ನೂ ಹಲವರು ಹಾಜರಿದ್ದರು.
ಸಂಬಂಧಪಟ್ಟಂಥ ಸರ್ವ ಸದಸ್ಯರ ಸಭೆಯನ್ನು ಇವತ್ತು ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ವಿಶೇಷ ಅಧಿಕಾರಿಗಳಾಗಿರ್ತಕ್ಕಂಥ
ಸರ್, ನಿಮ್ಮ ಹೆಸರು?
ಆ ಶಂಷದ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿ ಈ ಒಂದು ಸಂಘದ ವಿಚಾರಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಲಾಯಿತು. ಹಾಗೂ ಈ ಸಭೆಯಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಂಥ ಲೆಕ್ಕಾಚಾರಗಳ ಬಗ್ಗೆ, ಲಾಭ ನಷ್ಟಗಳ ಬಗ್ಗೆ ಸವಿವರವಾಗಿ ಈ ಒಂದು ಸಂಘದ ಕಾರ್ಯನಿರ್ವಹಣಾಧಿಕಾರಿಗಳು ವರದಿಯನ್ನು ಮಂಡಿಸಿರುತ್ತಾರೆ. ಆ ವರದಿ ಮೇಲೆ ಚರ್ಚೆ ನಡೆಯಿತು. ಆ ಚರ್ಚೆಯಲ್ಲಿ ಈ ಒಂದು ಸಂಘಕ್ಕೆ ಬಂದಿರತಕ್ಕಂಥ ಲಾಭ ಮತ್ತು ನಷ್ಟಗಳ ಬಗ್ಗೆ ಎಲ್ಲ ಸದಸ್ಯರು ಮುಕ್ತವಾಗಿ ಚರ್ಚೆ ಮಾಡಿ ಈ ಸಂಘವನ್ನು ಉತ್ತಮ ರೀತಿಯಲ್ಲಿ ನಡೆಸೋದಕ್ಕೆ ಎಲ್ಲರೂ ಕೂಡ ಸದಸ್ಯರು ಸಹಕಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು ಈ ಸರ್ವ ಸದಸ್ಯರ ಸಭೆಯಲ್ಲಿ ಎಲ್ಲರೂ ಕೂಡ ಮಾತಾಡಿಕೊಂಡು ಒಂದು ತೀರ್ಮಾನ ತಗೊಂಡಿದ್ದಾರೆ.
ಅದೇ ಹಳೆ ಕಟ್ಟಡ.